Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಯಿನಾಥರು ಸಚ್ಚರಿತ್ರೆಯಲ್ಲಿ ತಿಳಿಸಿರುವ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ಈ ಪರಿಹಾರ ಬಂದು ಸ್ನೇಹಿತರೆ, ಇವತ್ತು ಮಂಗಳವಾರ ಮಂಗಳವಾರ ಸಾಧ್ಯ ಆದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಯಾವತ್ತು ಮಾಡ್ಕೊಳ್ಬೇಕು ಗೊತ್ತಾ? ಗುರುವಾರ ಮಾಡ್ಕೊಳ್ಳಿ. ಗುರುವಾರ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ಎರಡು ದಿನಗಳಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಸಾಲದ ಸಮಸ್ಯೆ ಅಥವಾ ನಮಗೆ ಗುರು ಬಲ ಜಾಸ್ತಿ ಆಗಬೇಕು ನಮಗೆ ಅಂತ ಯಾರು ಬಯಸ್ತಾ ಇರ್ತಾರೆ ನೋಡಿ, ಗುರುವಿನ ಆಶೀರ್ವಾದ ಅಂತ ಇದ್ದರೆ ಏನೇ ಸಮಸ್ಯೆಗಳಿದ್ದರೂ ಕೂಡ ನಮಗೆ ಒಂದು ಗೋಪುರದ ಥರ ಕರ್ಪೂರದ ರೀತಿಯಲ್ಲಿ ಕರಗೋಗುತ್ತೆ. ಸಮಸ್ಯೆ ಗೋಪುರದ ರೀತಿ ಇದ್ದರೂ ಕೂಡ ಇದನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು, ಹಾಗೆ ಮಾಡಿಕೊಂಡಿರುವಂಥ ಒಂದು ದಂಪತಿಗಳು ತಿಳಿಸಿರುವ ಒಂದು ವಿಧಾನವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಯಿನಾಥರ ಟೆಂಪಲ್ ಹತ್ರ ಹಾಗೆ ಕೂತಿರ್ಬೇಕಾದ್ರೆ ನಮಗೆ ಗೊತ್ತಿರುವಂಥ ಒಬ್ಬ ಹಿರಿಯ ತಾಯಿ, ಆ ತಾಯಿ ಮಾಡ್ಕೊಳ್ಬೇಕಾದ್ರೆ ಅದರ ಅನುಭವವನ್ನು ಹಾಗೇ ಮಾತುಗಳಲ್ಲಿ ಶೇರ್ ಮಾಡಿಕೊಂಡ್ರು. ಇದನ್ನು ಬೇರೆಯವ್ರಿಗೂ ಕೂಡ ತಿಳಿಸ್ಬಹುದಾ ಅಂತ ಕೇಳಿದಾಗ ತಪ್ಪದೇ ತಿಳಿಸ್ಕೊಡು ತಾಯಿ, ತುಂಬ ಒಳ್ಳೆಯದಾಗುತ್ತೆ. ಎಷ್ಟು ಒಳ್ಳೆಯದಾಗುತ್ತೆ ಅಂತಂದರೆ, ನನ್ನ ಜೀವನದಲ್ಲಿ ಎಷ್ಟೋ ಏರುಪೇರುಗಳನ್ನ ನೀವು ಕೂಡ ಒಂದು ಸ್ವಲ್ಪ ಹತ್ತಿರದಿಂದ ನೋಡಿರುವಂಥದ್ದೇ. ನೀನು ನನ್ನ ಮಗಳ ಥರ ಹೇಳಿದ್ರೂ ಕೂಡ ತೊಂದರೆ ಏನೂ ಇಲ್ಲ, ಹೇಳ್ಕೋಬಹುದು. ಯಾಕಂದರೆ ಎಲ್ರಿಗೂ ಇದು ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ ಅಂತಂದ್ಬಿಟ್ಟು ಅವರು ತಿಳಿಸಿರುವಂಥ ಒಂದು ಉತ್ತಮವಾದ ಸಂದೇಶವನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ತಾಯಿ ಪರಮ ಭಕ್ತೆ ಸಾಯಿನಾಥರಿಗೆ. ಯಾವಾಗಲೂ ಅಷ್ಟೇ, ನಾವುಗಳು ನಿಜವಾಗ್ಲೂ ಅಷ್ಟೊಂದು ಹೋಗೋದಕ್ಕೆ ಸಮಯದ ಅಭಾವದಿಂದ ಹೋಗ್ತಾ ಇರಲಿಲ್ಲ ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಆದರೆ ಆ ತಾಯಿ ಎಷ್ಟೇ ಸಮಯದ ಅಭಾವ ಇದ್ದರೂ, ಏನೇ ಒಂದು ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಪ್ರತಿ ಗುರುವಾರ ಸಾಯಿನಾಥರ ಟೆಂಪಲ್ಗೆ ಹೋಗದೇ ಇದ್ದರೆ ಅದು ಇನ್ಕಂಪ್ಲೀಟ್ ಅನ್ನೋ ಥರ ಆ ತಾಯಿ ಬೆಳೆಸ್ಕೊಂಡಿದ್ಲು. ಅಷ್ಟು ಅವರ ಹಿಂದಿನ ಜೀವನ ಯಾವ ಥರ ಇತ್ತು ಅಂತ ನಮಗೆ ಗೊತ್ತಿರಲಿಲ್ಲ. ಆದರೆ ಅದನ್ನು ತಿಳಿಸಿದಾಗ ಒಂದು ಸಾರಿ ಮೈಯೆಲ್ಲ ಜುಮ್ಮ ಎನ್ನುವ ರೀತಿ ಇತ್ತು. ಏಕೆಂದರೆ ಅಷ್ಟು ನೋವನ್ನು ಪಟ್ಟಿದ್ರು ಆ ತಾಯಿ. ಅವ್ರಿಗೆ ಮೂರು ಜನ ಮಕ್ಕಳಿದ್ರಂತೆ. ಮೂರು ಜನ ಮಕ್ಕಳಲ್ಲಿ ತುಂಬ ಅವರು ಒಂದು ಎಲ್ಲ ರೀತಿಯಲ್ಲೂ ಸೌಕರ್ಯವಾಗಿ ಇದ್ದಾರೆ, ಅವ್ರಿಗೇನು ತೊಂದರೆ ಇಲ್ಲ ಅಂತ ಮೇಲ್ನೋಟಕ್ಕೆ ನಮಗೆ ಗೊತ್ತಾಗ್ತಾ ಇತ್ತು. ಆದರೆ ಆ ತಾಯಿಯ ಮಗಳು ಬೇರೆ ಕಡೆ, ಬೇರೆ ಕಂಟ್ರಿನಲ್ಲಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲರನ್ನೂ ವಿದ್ಯಾವಂತರನ್ನಾಗಿ ಮಾಡಿ, ಇನ್ನು ಇನ್ನೊಬ್ಬ ಮಗ, ಕಡೆಯ ಮಗ, ಅವ ಚೆನ್ನಾಗಿ ಓದ್ಕೊಂಡಿದ್ದು ಒಬ್ಬ ಹುಡುಗಿಯನ್ನು ಇಷ್ಟಪಟ್ಟಾಗ ಅವರ ಜೊತೆನೇ ನಾನು ಇರ್ತೀನಿ, ಅಂದರೆ ಅವರ ಮನೆಯಲ್ಲೇ ಇರಬೇಕು ಅಂತಂದ್ಬಿಟ್ಟು ಬಯಸಿ ಹೋಗಿ ಮತ್ತೆ ಅಲ್ಲಿಂದ ತುಂಬ ನೋವನ್ನು ಪಟ್ಕೊಂಡು ಹಿಂತಿರುಗಿದಂಥ ಒಂದು ಸನ್ನಿವೇಶ ಕೂಡ ಇತ್ತು. ಆ ಥರ ಅವರ ದೊಡ್ಡ ಮಗ ಕೂಡ ಇನ್ನೇನು ಬೇರೆ ದೇಶಕ್ಕೆ ಹೋಗ್ತೀವಿ ಅನ್ನುವ ರೀತಿಯಲ್ಲೇ ಇದ್ರಂತೆ. ಆಗ ಅವ್ರಿಗೆ ತುಂಬ ನೋವಾಯಿತಂತೆ, ಇಷ್ಟೆಲ್ಲ ಸಾಕಿ ವಿದ್ಯಾವಂತರನ್ನಾಗಿ ಮಾಡಿ ನಾವು ತುಂಬ ಸಂಸ್ಕಾರವಂತವನ್ ಮಕ್ಕಳನ್ನ ಪಡೆದಿದ್ದೀವಿ, ಅವ್ರಿಗೆ ಸಂಸ್ಕಾರ ಕೊಟ್ಟು ಬೆಳೆಸಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅವರು ಸಂಸ್ಕಾರವನ್ನು ಮರೆತು ನಮ್ಮನ್ನು ಮರೆತು ಈ ದೇಶದಿಂದ ಹೋಗ್ತಾ ಇದ್ದಾರೆ. ನಮಗೆ ನಮ್ಮ ಯಜಮಾನ್ರಿಗೆ ರಿಟೈರ್ಡ್ ಕೂಡ ಆಯಿತು. ಇನ್ನು ನಾವಿಲ್ಲಿ ಏನು ನಮಗೆ ಬೇರೆ ಎಲ್ಲ ವ್ಯವಸ್ಥೆ ಇರಲಿಲ್ಲ. ಯಾಕಂದರೆ ಎಲ್ಲ ಲೋನು ಅದು ಇದು ಮಾಡಿಕೊಂಡು ಮಕ್ಕಳ ವಿದ್ಯಾಭ್ಯಾಸಕ್ಕೇ ನಾವು ಆ ಸಾಲಗಳು ಮಾಡ್ಕೊಂಡಿದ್ವಿ, ಅದನ್ನು ತೀರಿಸ್ತಾ ಇದ್ದೀವಿ. ರಿಟೈರ್ಡ್ ಆದಮೇಲೆ ನಮಗೆ ಒಂದು ಪೆನ್ಷನ್ ಅಂತ ಬಂದರೂ ಕೂಡ ನಮ್ಮ ಮೆಡಿಸನ್ನು ಹಾಗೆ ಸಾಲಗಳು ಇಷ್ಟಕ್ಕೆ ಆಗ್ತಾಯಿತ್ತು. ಇನ್ನು ನಮ್ಮದು ಅನ್ನೋದೊಂದು ಸ್ವಂತ ಮನೆ ಏನೂ ಇರಲಿಲ್ಲ. ನಾವುಗಳು ತುಂಬ ಕಷ್ಟಪಟ್ಟಿದ್ದೀವಿ. ಆಗ ನಾವಿಬ್ಬರೂ ನಿರ್ಧಾರ ಮಾಡಿದ್ದು ಅನಾಥಾಶ್ರಮಕ್ಕೆ ಹೋಗ್ಬಿಡೋಣ, ಬರುವಂಥ ಒಂದು ಅಲ್ಪ ಸ್ವಲ್ಪ ದುಡ್ಡಲ್ಲಿ ಇಬ್ರಿಗೂ ಮೆಡಿಸನ್ನು, ಈ ವೈದ್ಯಕೀಯ ಪರೀಕ್ಷೆಗಳು ಅಂತ ಇರುತ್ತಲ್ವ, ಅದನ್ನು ನೋಡಿಕೊಂಡ್ರೆ ಆಯಿತು, ಇಷ್ಟು ನಮ್ಮ ಜೀವನ, ನಡಿ ಹೋಗೋಣ, ನಾನು ಹೋಗಿ ಎಲ್ಲಿ ನಮಗೆ ಆ ವ್ಯವಸ್ಥೆ ಸಿಗುತ್ತೆ ಅಂತಂದ್ಬಿಟ್ಟು ಕೇಳ್ಕೊಂಡು ಬರ್ತೀನಿ ಅಂತಂದ್ಬಿಟ್ಟು ಯಜಮಾನ ಹೋದಾಗ ಆ ತಾಯಿ ತುಂಬ ಹತ್ಕೊಂಡು ಕೂತ್ಕೊಂಡಿರ್ತಾಳೆ. ಅದೃಷ್ಟವಶಾತ್ತಂತ ಅವರ ಸೊಸೆ ಹಾಗೂ ಅವ್ರ ಮಗ ಮಕ್ಕಳ ಸಮೇತ ವಾಪಸ್ ಮನೆ ಹತ್ರ ಬಂದುಬಿಟ್ಟು ದೊಡ್ಡ ಮಗ, ಅಮ್ಮ ಎಲ್ಲಿ ಅಪ್ಪ ಅಂತ ಕೇಳಿದಾಗ, ನಿಮ್ಮ ತಂದೆ ಈ ಥರ ಎಲ್ಲೋ ಆಚೆ ಹೋಗಿದ್ದಾರಪ್ಪ, ಏನು ಅಂತಂದು ಕೇಳಿದಾಗ, ನಿಮಗೊಂದು ಶುಭ ಸುದ್ದಿ ಇದೆ ಅಮ್ಮ, ನಾನು ಈ ಥರ ತಗೋ ಸ್ವೀಟು ಅಂತಂದ್ಬಿಟ್ಟು ತಿನ್ನಿಸೋಕೆ ಹೋಗ್ತಾನೆ. ಆ ತಾಯಿಗೆ ಗೊತ್ತಿರುತ್ತೆ, ಅಂದರೆ ಒಂದು ಪೋಸ್ಟಲ್ಲಿ ಅವ್ರಿಗೆ ಈ ಲೆಟರ್ ಅಂತ ಬಂದಿರುತ್ತೆ, ಗೊತ್ತಿರುತ್ತೆ ಅವರ ಯಜಮಾನ ಇವ್ರಿಗೆ. ಆ ಗೊತ್ತಿದ್ದಾಗಲೇ ಅವ್ರು ನೋವು ಪಡೋದು, ಈಗ ದೊಡ್ಡ ಮಗ ಕೂಡ ಬಿಟ್ಟು ಹೋಗ್ತಾ ಇದ್ದಾನೆ ಅಂತ. ಆದರೆ ಆ ಮಗ ಹೇಳ್ತಾನೆ, ಸೊಸೆನೂ ಬಂದು ಹೇಳ್ತಾಳೆ, ಇಷ್ಟು ನಿಜವಾಗ್ಲೂ ಒಂಥರ ಖುಷಿಯಾಗ್ಬಿಡುತ್ತೆ, ಅಮ್ಮ ಅದು ಬಂದಿರೋದು ನಿಜ, ಆದರೆ ನಾನು ಅದನ್ನು ಕ್ಯಾನ್ಸಲ್ ಮಾಡಿಕೊಂಡೆ, ನಿಮಗೆ ಈಗ ತಂದೆಗೂ ಕೂಡ ರಿಟೈರ್ಡ್ ಆಗಿದೆ, ನೀವು ನಮಗೋಸ್ಕರ ತುಂಬ ದುಡಿದು ಕಷ್ಟಪಟ್ಟು ಸಾಕಿದ್ದೀರ, ಈಗ ನಿಮ್ಮ ಸಂಸ್ಕಾರ ನನ್ನ ಮೈಯಲ್ಲಿ ಹರಿತಾ ಇದೆ ಅಮ್ಮ, ನಾನು ಅಷ್ಟು ಬೇಗ ಮರೆತು ಬಿಡ್ತೀನ ನಿಮ್ಮನ್ನು, ನಾವು ಸಾಕ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ, ನಾವೆಲ್ಲರೂ ಒಟ್ಟಾಗಿರೋಣ.
ನಾನು ಇಲ್ಲೇ ಇರೋದಕ್ಕೆ ಅಪ್ಲೈ ಮಾಡಿಕೊಂಡಿದ್ದೆ, ಅದು ಸ್ಯಾಂಕ್ಷನ್ ಆಯಿತು, ಗ್ರ್ಯಾಂಟ್ ಆಗಿದ್ದಕ್ಕೆ ನಾನು ನಿಮಗೆ ಅದನ್ನು ಶುಭ ಸುದ್ದಿ ಅಂತ ತಿಳಿಸೋದಕ್ಕೆ ಬಂದಿದ್ದಮ್ಮ, ನೀವು ಯಾಕೆ ನೋವು ಪಡ್ತೀರಾ ಅಂತಂದ್ಬಿಟ್ಟು ಮಗ ಹೇಳಿದಾಗ ಅವ್ರಿಗೆ ನಿಜವಾಗ್ಲೂ ತುಂಬ ಏನು ಆಶ್ಚರ್ಯ ಸ್ನೇಹಿತರೆ. ನಾವೆಲ್ಲ ಮುಗಿದೋಯ್ತು, ಇನ್ನು ಮಗಳು ಬೇರೆ ಕಡೆ ಬೇರೆ ದೇಶದಲ್ಲಿದ್ದಾಳೆ, ಈಗ ಮಗಳು ಕೂಡ ಪಾಪ ನೋಡೋದಕ್ಕಾಗೋದಿಲ್ಲ, ದೂರ ಇದ್ದಾಳೆ. ಆದರೆ ಹಿರಿಯ ಮಗನೂ ಹೋಗ್ತಾ ಇದ್ದಾನೆ, ಕಿರಿಯ ಮಗ ಸುಮಾರು ವರ್ಷಗಳ ಹಿಂದೆಯೇ ಹೋಗಿ ಈ ಥರ ಆಯಿತು ಅಂತ ನೋವು ಪಡ್ತಾ ಇದ್ದರೆ, ಮಗ ಸೊಸೆ ಬಂದಾಗ ಅವರ ಚಿಕ್ಕ ಮಗ ಕೂಡ ಬರ್ತಾನೆ ವಾಪಸ್ಸು. ಆಗ ಹೇಳ್ತಾನೆ ಸ್ನೇಹಿತರೆ, ಅಪ್ಪ ನೀವು ಎಷ್ಟೋ ತಿಳಿಸ್ಕೊಟ್ರಿ ನನಗೆ, ತಂದೆ ತಾಯಿ ನೀವಿಬ್ಬರೂ ಅಷ್ಟೇ ಎತ್ತು ಸಾಕಿ ಸಲುವಿದಂಥ ತಂದೆ ತಾಯಿಯನ್ನು ನಾನು ಒದ್ದುಕೊಂಡು ಹೋಗಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆನೇ ಆಯಿತು ಅಪ್ಪ. ನಾನು ಎಲ್ಲ ಕಳ್ಕೊಂಡ್ಬಿಟ್ಟೆ, ನನಗೆ ಎಲ್ಲ ಅರಿವಾಯಿತು. ನಾನು ಅವರ ಕಾಲ ಕೆ ಕೆಳಗಡೆ ಒಂದು ಕಸದ ರೀತಿಯಲ್ಲಿದ್ದೆ ಅಪ್ಪ, ನನಗೆ ಈಗ ಅರ್ಥ ಆಯಿತು. ನೀವು ಅಷ್ಟೆಲ್ಲ ಹೇಳಿದಾಗ ನನಗೆ ಅರ್ಥ ಆಗಲಿಲ್ಲ ಜೀವನದ ಬಗ್ಗೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾರಂತೆ ಸ್ನೇಹಿತರೆ. ಆಗ ಆ ತಾಯಿ ಎಲ್ಲ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಬಿಡಿ ಅಂತಂದ್ಬಿಟ್ಟು ಜೊತೆಯಲ್ಲೇ ಅವರು ನಾವೆಲ್ಲರೂ ಇರೋಣ ಅಂತಂದ್ಬಿಟ್ಟು ಇದೆಲ್ಲ ನಡೆಯೋದಕ್ಕೂ ಮುಂಚೆ ಸಂಘರ್ಷಗಳು ನಡೀತಾಯಿತ್ತು ಅವ್ರ ಜೀವನದಲ್ಲಿ. ಅಂದರೆ ಎಲ್ಲರೂ ಬಿಟ್ಟೋದಾಗ ನಮಗಿನ್ನೇನು, ನಮ್ಮ ಜೀವನ ಯಾವ ಥರ, ಯಾವ ಕಡೆ, ನಮ್ಮ ಪಯಣ ಯಾವ ಕಡೆ ಇರುತ್ತೆ ಅಂತಂದ್ಬಿಟ್ಟು ಆ ತಾಯಿ ನೋವು ಪಡಬೇಕಾದ್ರೆ ಆ ಧೃತಿಗೆಡದೆ ಆ ಮನಸ್ಸಲ್ಲಿ ಸದಾಕಾಲ ಆ ತಾಯಿ ಸಾಯಿನಾಥರ ಭಕ್ತೆ ಅಂತ ಹೇಳ್ತಾ ಇದ್ದೆ ಅಲ್ವಾ, ಆ ತಾಯಿ ಮಾಡ್ತಾ ಇದ್ದಿದ್ದ ಪರಿಹಾರ ಅಂತೆ ಸ್ನೇಹಿತರೆ. ಸಮಸ್ಯೆಗಳು ಜಾಸ್ತಿ ಆದಾಗ, ಸಾಲಗಳು ಜಾಸ್ತಿ ಆದಾಗ, ಸಂಬಂಧಗಳು ನಮಗೆ ಬೆಲೆ ಕೊಡ್ತಾ ಇಲ್ಲ ಎನ್ನುವಾಗ ಮಾಡಿಕೊಳ್ಬೇಕಾದ ಪರಿಹಾರ ಈ ರೀತಿ ಇದೆ. ಐದು ರೂಪಾಯಿ ಕಾಯಿನ್ಸನ್ನು ನಾಲ್ಕು ತಗೊಂಡಿದ್ಲಂತೆ. ಅದಕ್ಕೆ ಸ್ವಲ್ಪ ಅರಿಶಿಣ ಹಾಗೂ ಗಂಧವನ್ನು ಮಿಕ್ಸ್ ಮಾಡಿಬಿಟ್ಟು ಒಂಥರ ಬೌಲಲ್ಲಿ ಪೇಸ್ಟ್ ಮಾಡಿಬಿಟ್ಟು ಆ ಕಾಯಿನ್ಸನ್ನು ಅದರೊಳಗಡೆ ಹಾಕ್ಬಿಡೋದು. ಬೌಲಲ್ಲಿ ಕಲಿಸ್ಬಿಟ್ಟು ಆ ಕಾಯಿನ್ನ ಅದರ ಒಳಗಡೆ ಹಾಕ್ಬಿಡೋದು. ಅಂದರೆ ಅದು ಪೇಸ್ಟ್ ಎಲ್ಲ ಅದಕ್ಕೆ ಮೆತ್ಕೊಳ್ಳುತ್ತೆ ಅಲ್ವಾ. ಮತ್ತೆ ಅದನ್ನು ತೆಗೆದ್ಬಿಟ್ಟು ಸಾಯಿನಾಥರ ಪಾದದ ಮುಂದೆ ಇಡ್ತಾ ಇದ್ಲಂತೆ ಸ್ನೇಹಿತರೆ. ಆ ಪಾದದ ಮುಂದೆ ಇಟ್ಟು ಪ್ರತಿ ವಾರ ಹೆಂಗಿದ್ರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ಲಲ್ವಾ, ಅದನ್ನು ತಗೊಂಡೋಗೋದು, ಕೇಳ್ಕೊಳ್ಳೋದು, ಉಂಡಿಯಲ್ಲಿ ಹಾಕೋದು, ಈ ಥರ ಮಾಡ್ತಾ ಬರ್ತಾ ಇದ್ಲಂತೆ ಸ್ನೇಹಿತರೆ. ಅದು ಆ ತಾಯಿಗೆ ಎಷ್ಟೋ ಯಾರೋ ತಿಳಿಸ್ಕೊಟ್ಟು ಇದ್ದಂತೆ, ಆ ತಾಯಿಗೂ ಕೂಡ ಗೊತ್ತಿರಲಿಲ್ಲ. ಯಾರೋ ಪುಣ್ಯಾತ್ಮರು ತಿಳಿಸ್ಕೊಟ್ಟಿದ್ದು, ನನಗೂ ಕೂಡ ಈ ಪರಿಹಾರನ ಮಗು ಅಂತ ಅವರು ತಿಳಿಸಿದ್ದು. ಅವ್ರು ಮಾಡಿಕೊಂಡು ಅವ್ರ ಜೀವನದಲ್ಲಿ ಎಷ್ಟೆಷ್ಟು ಬದಲಾವಣೆ ಆಯಿತು. ಈಗ ನಾವು ನಮ್ಮ ಜೀವನದಲ್ಲಿ ಸುಖ ಸಂತೋಷ ನಮ್ಮ ಮಕ್ಕಳ ಜೊತೆ ನಾವು ಜೀವನ ಮಾಡ್ತಾಯಿದ್ದೀವಿ, ನಮ್ಮ ಮೊಮ್ಮಕ್ಕಳು ನಮ್ಮನ್ನು ಪ್ರೀತಿ ಮಾಡ್ತಾಯಿದ್ದಾರೆ. ಈ ಜೀವನಕ್ಕೆ ನಮಗಿಷ್ಟು ಸಾಕು, ನೆಮ್ಮದಿಯ ಜೀವನ ನಮ್ಮದು ಅಂತಂದ್ಬಿಟ್ಟು ಆ ತಾಯಿ ಬಹಳ ಖುಷಿಯಿಂದ ಹೇಳ್ಕೊಂಡ್ರು. ಆ ಥರ ನೆಮ್ಮದಿಯ ಜೀವನ ನಮ್ಮೆಲ್ರಿಗೂ ಕೂಡ ಸಿಗಬೇಕಲ್ವ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನು ಆದಷ್ಟು ಬೇಗ ನಿಮಗೆ ತಲುಪಿಸೋಣ ಅಂತಂದ್ಬಿಟ್ಟು ಈ ಇದನ್ನು ಶೇರ್ ಮಾಡಿದ್ದೀನಿ. ಇದನ್ನು ಸಾಧ್ಯವಾದಷ್ಟು ಆ ತಾಯಿ ಮಂಗಳವಾರ ಮಾಡ್ಕೊಳ್ತಾ ಇದ್ರಂತೆ, ಅದು ತಪ್ಪಿದ್ರೆ ಗುರುವಾರ ಮಾಡ್ಕೊಳ್ತಾ ಇದ್ರಂತೆ. ಆ ಥರ ನಾವು ಫು ಕೂಡ ಫಾಲೋ ಮಾಡೋಣ. ಸಾಯಿನಾಥರ ಆಶೀರ್ವಾದದ ಜೊತೆ ಅನುಗ್ರಹ ಕೂಡ ನಮ್ಮದಾಗಲಿ ಅಂತ ನಾನು ಕೂಡ ಬಯಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗುತ್ತೆ ಅನ್ನುವ ಆಸೆಯಿಂದ ನಾವುಗಳು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳೋಣ. ಇದನ್ನು ತಪ್ಪದೆ ನೀವುಗಳು ಕೂಡ ಮಾಡ್ಕೊಳ್ಳಿ. ಉಂಡಿಗೆ ಹಾಕಬಹುದು, ಅಥವಾ ಅದು ನಮಗೆ ಏನು ಆ ಫೆಸಿಲಿಟಿ ಆಗಲಿಲ್ಲ, ಹೋಗೋದಕ್ಕಾಗಲಿಲ್ಲ ಅಂದರೂ ಕೂಡ ಇನ್ನೊಂದು ಮಾರ್ಗ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ದಾನ ಮಾಡಬಹುದಂತೆ. ನಾವು ಎಷ್ಟು ದಾನ ಮಾಡ್ತೀವೋ ಅಷ್ಟು ನಮಗೆ ಡಬಲ್ ಸಿಗುತ್ತೆ ಅಂತ ಅದರ ಅರ್ಥ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.